ಹಲೋ ಗೈಸ್, ನಮಸ್ತೆ. ನಾನು ಸಂಯುಕ್ತ. ಇವತ್ತು ನಾನು ನಿಮಗೆ ಸ್ಟ್ರೆಸ್ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೈಸ್, ನಾನು ಹೇಳೋ ಈ ಟೆನ್ ಯೂನಿಕ್ ಸೀಕ್ರೆಟ್ಸ್ನ ನೀವು ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಸ್ಟ್ರೆಸ್ಸು ಆಟೋಮೆಟಿಕ್ಕಾಗಿ ಕಂಟ್ರೋಲಿಗೆ ಬರುತ್ತೆ. ಹಾಗಿದ್ರೆ ಏನು ಅಂತ ನೋಡೋಣವಾ? ಮೊದಲನೇದಾಗಿ ಮೈಕ್ರೋ ಬ್ರೇಕ್ ರೀಸೆಟ್. ಏನಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಗೈಸ್, ನೀವು ನಿಮ್ಮ ಲೈಫಲ್ಲಿ ತುಂಬ ಓಡ್ತಿರ್ತೀರಾ ಅಲ್ವಾ? ಲೈಫ್ ಅನ್ನೋದೇ ಒಂದು ರೇಸ್ ಥರ, ಅದರಲ್ಲಿ ಓಡೋದು ಕಾಮನ್ ಅಲ್ವಾ ಅಂತ ಕೆಲವರು ಯೋಚನೆ ಮಾಡ್ಬೋದು. ಹೌದು, ಕಾಮನ್. ಅದರಲ್ಲಿ ಫಾಸ್ಟಾಗಾದರೂ ಹೋಗ್ಬೋದು, ಸ್ಲೋ ಆಗಾದರೂ ಹೋಗ್ಬೋದು. ಈ ಥರ ಹೋಗ್ತಾ ಇರಬೇಕಾದ್ರೆ ಜಸ್ಟ್ ಒನ್ ಮಿನಿಟ್ ನೀವು ಬ್ರೇಕ್ ತೊಗೋಬೇಕಾಗತ್ತೆ. ಆ ಬ್ರೇಕಲ್ಲಿ ಫೋನ್ ಇರಬಾರ್ದು, ಸ್ಕ್ರಾಲಿಂಗ್ ಇರಬಾರ್ದು, ಟೆನ್ಷನ್ಸ್ ಇರಬಾರ್ದು. ನೀವು ನಿಮ್ಮ ಉಸಿರು ಇವೆರಡು ಮಾತ್ರ ಇರಬೇಕು. ಆ ಟೈಮಲ್ಲಿ ಕಣ್ಣು ಮುಚ್ಕೊಂಡು ಆಳವಾಗಿ ಉಸಿರಾಟ ಮಾಡ್ತಾ ಆ ಕ್ಷಣದಲ್ಲಿ ನೀವು ಹುಡುಕ್ತಾ ಇರ್ತೀರಲ್ಲ ಪೀಸ್ಫುಲ್ ಪ್ಲೇಸ್, ಅಲ್ಲೇ ಸಿಕ್ಬಿಡುತ್ತೆ ಗೈಸ್. ನೀವೆಲ್ಲೂ ಹುಡ್ಕೋ ಅವಶ್ಯಕತೆಯೇ ಇರೋದಿಲ್ಲ. ಕೊನೆಯದಾಗಿ ನೀವು ನಿಮ್ಮನ್ನು ಹಗ್ ಮಾಡಿಕೊಂಡು I am always happy ಅಂತ ಹೇಳಿದ್ರೆ ಸಾಕು, ನಿಮ್ಮ ಟೆನ್ಷನ್ನು ಮಾಯ ಆಗಿಬಿಡುತ್ತೆ. ಹಾಗಿದ್ರೆ ಸೀಕ್ರೆಟ್ ನಂಬರ್ ಟೂಗೆ ಬರೋಣವಾ? ಆರ್ಟ್ ಡೂಡಲ್ಸ್ ಅಂದರೆ ಚಿತ್ರಕಲೆ. ಯಾರಿಗಿಷ್ಟ ಇರಲ್ಲ? ನನಗಂತೂ ತುಂಬ ಇಷ್ಟ. ಹೇಳ್ತಿರ್ತಾರಲ್ಲ ಗೈಸ್, ಕೆಲವೊಮ್ಮೆ ಶಬ್ದ ಹೇಳದೆ ಇರೋದನ್ನು ಚಿತ್ರ ಹೇಳುತ್ತೆ ಅಂತ. ನಮ್ಮ ಫೀಲಿಂಗ್ಸನ್ನು, ಎಮೋಷನ್ಸ್ನ ಚಿತ್ರದ ಮೂಲಕ ಬಣ್ಣಗಳಿಂದ ಹೇಳೋದನ್ನು ಆರ್ಟ್ ಡೂಡಲ್ಸ್ ಅಂತ ಹೇಳ್ತಾರೆ. ಇದರಿಂದ ಏನಾಗುತ್ತೆ, ನಮಗೆ ಶಾಂತಿ ಸಿಗುತ್ತೆ. ಮೂರನೇದಾಗಿ ಮ್ಯೂಸಿಕ್. ಚಿಕ್ಕ ಮಕ್ಕಳಿಂದ ಹಿಡಿದು ಮುಪ್ಪಿನ ವಯಸ್ಸುವರೆಗೂ ಎಲ್ರಿಗೂ ಇಷ್ಟ ಆಗೋ ಒಂದೇ ಒಂದು ಮ್ಯಾಜಿಕ್ ಏನು ಗೊತ್ತಾ? ಹೌದು, ನೀವು ಗೆಸ್ ಮಾಡ್ತಿರೋದು ಕರೆಕ್ಟ್, ಈ ಮ್ಯೂಸಿಕ್. ಮ್ಯೂಸಿಕ್ಕಲ್ಲಿ ಒಂದೊಂದು ಇನ್ಸ್ಟ್ರುಮೆಂಟ್ಗೂ ಒಂದೊಂದು ವಿಶೇಷತೆ ಇದೆಯಂತೆ. ಹಾಗೆ ಒಂದೊಂದು ಟ್ಯೂನ್ಗೂ ಕೂಡ ನೋವು ಮರೆಸೋಂತಹ ಶಕ್ತಿ ಇರುತ್ತಂತೆ. ಸೊ ಈ ಮ್ಯೂಸಿಕ್ ನಿಮಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೂ ತಪ್ಪಾಗಲ್ಲ. ನನಗೆ ಮ್ಯೂಸಿಕ್ ಇಷ್ಟ ಇಲ್ಲ, ಸೌಂಡ್ ಆಗಲ್ಲ ಅಂತ ಹೇಳೋರ್ಗೂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆಪ್ಪ. ಏನು ಗೊತ್ತಾ? ಫೈವ್ ಮಿನಿಟ್ಸ್ ಶಬ್ದದಿಂದ ವಿಶ್ರಾಂತಿ ತೊಗೊಂಬಿಡಿ. ಶಬ್ದ ಇಲ್ದಿರೋ ಪ್ಲೇಸಲ್ಲಿ ನೀವು ನಿಮ್ಮ ಜೊತೆ ನಿಮ್ಮ ಉಸಿರು ಬಿಟ್ಟರೆ ಇನ್ನೇನೂ ಇರಬಾರ್ದು. ಫೈವ್ ಮಿನಿಟ್ಸ್ ಮ್ಯೂಟ್ ಮೋಡ್ ಹೋಗಿ, ಆಗ ನಿಮ್ಮ ಸ್ಟ್ರೆಸ್ ಮೋಡ್ ಕೂಡ ಡಿಯಾಕ್ಟಿವೇಟ್ ಮೋಡ್ಗೆ ಹೊಟ್ಟೋಗುತ್ತೆ. ಗೊತ್ತಾಯ್ತಾ? Okay, fourth secret, night time thought parking. ಏನಿದು ವಿಚಿತ್ರವಾಗಿದೆಯಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಗೈಸ್, ಎಷ್ಟೋ ಜನಕ್ಕೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಡೈರಿ ಬರೆಯೋ ಅಭ್ಯಾಸ ಇರುತ್ತೆ ಗೊತ್ತಾ?
ಹಾಗಿದ್ರೆ ಅಭ್ಯಾಸ ಇಲ್ಲದೆ ಇರೋರು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಚಿಂತೆ ಮಾಡಬೇಡಿಪ್ಪ, ಅದಕ್ಕೂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ನಿದ್ರೆ ಹೋಗೋಕ್ಕಿಂತ ಮುಂಚೆ ನೀವು ಒಂದು ಪುಸ್ತಕದಲ್ಲಿ ನಿಮ್ಮ ಚಿಂತೆಗಳನ್ನು ಬರಿಬೇಕು. ಆಮೇಲೆ ಪುಸ್ತಕನ ಮುಚ್ಚಿ ಹೇಳಿ, ನಾನು ಇದನ್ನು ನಾಳೆ ನೋಡ್ಕೋತೀನಿ, ಈಗ ನನಗೆ ರೆಸ್ಟ್ ಬೇಕು, ನಾನು ಮಲಗಬೇಕು ಅಷ್ಟೆ ಅಂತ ಹೇಳಿದ್ರೆ ಸಾಕು. ನಿಮಗೆ ನಿದ್ರೆನೂ ಬರುತ್ತೆ, ಶಾಂತಿನೂ ಸಿಗುತ್ತೆ. ಇಲ್ವಾ, ಇನ್ನೂ ನಿದ್ರೆ ಬರ್ತಾ ಇಲ್ವಾ? ಅದಕ್ಕೂ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆಯಪ್ಪ. ಏನು ಗೊತ್ತಾ? ನೀವು ಯಾವ ಪುಸ್ತಕದಲ್ಲಿ ನಿಮ್ಮ ಚಿಂತೆಗಳನ್ನ ಬರೆದಿರ್ತೀರಾ ಆ ಪುಸ್ತಕನ ಹರಿದಾಕಿ ಅಷ್ಟೇ. ವೆಯ್ಟ್ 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 ಪುಸ್ತಕ ಹರಿದಾಕಿ ಅಂದ ತಕ್ಷಣ ಪೂರ್ತಿ ಪುಸ್ತಕನ ಹರಿದ್ಬಿಟ್ಟಿರ ಮತ್ತ? ನಾನು ಹೇಳಿದ್ದು ಏನಂದರೆ, ನೀವು ಯಾವ ಪುಸ್ತಕದಲ್ಲಿ ಚಿಂತೆಯನ್ನು ಬರೆದಿರ್ತೀರ ಆ ಪುಸ್ತಕದ ಒಂದು ಪೇಜನ್ನು ಹರಿದು ಹಾಕಿ ನೀವು ಆಗ ರಿಲ್ಯಾಕ್ಸ್ ಫೀಲ್ ಮಾಡ್ತೀರಾ. ಗೊತ್ತಾಯ್ತಾ? Secret number five, name and frame technique. ಫೀಲಿಂಗ್ಸ್ನ ಯಾವಾಗಲೂ ಮುಚ್ಚಿಟ್ಕೋಬೇಡಿ ಗಾಯ್ಸ್. ಅದಕ್ಕೆ ಯಾವಾಗಲೂ ನೀವು ಹೆಸರು ಕೊಡ್ತಾನೇ ಇರಬೇಕು, ಫೇಸ್ ಮಾಡ್ತಾನೆ ಇರಬೇಕು. ಆಗ ಮಾತ್ರ ನೀವು ಶಾಂತವಾಗಿರೋದಕ್ಕೆ ಸಾಧ್ಯ. ಖುಷಿ ಆದಾಗ, ಆಶ್ಚರ್ಯ ಆದಾಗ, ಪ್ರೀತಿ ಆದಾಗ, ನೀವು ನಿಮ್ಮ ಲೈಫ್ನ ಎಂಜಾಯ್ ಮಾಡ್ತಿದ್ದಾಗ, ಕೋಪ ಬಂದಾಗ, ಬೇಜಾರಾದಾಗ, ಅಳ್ತಿದ್ದಾಗ ಪ್ರತಿಯೊಂದನ್ನು ನೀವು ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದರೆ ನಿಮ್ಮ ಎದುರುಗಡೆ ಇರೋರಿಗೆ ಹೇಗೆ ಅರ್ಥ ಆಗುತ್ತೆ ಹೇಳಿ ಅಲ್ವಾ? ಎಲ್ಲದಕ್ಕೂ ಅದರದ್ದೇ ಆದ ಮಹತ್ವ ಇರುತ್ತೆ. ಸೊ ನೀವು ನಿಮ್ಮ ಫೀಲಿಂಗ್ಸ್ನ ಯಾವಾಗಲೂ ಎಕ್ಸ್ಪ್ರೆಸ್ ಮಾಡ್ತಾನೆ ಇರಬೇಕು. ಓಕೆ, ಫೀಲಿಂಗ್ಸ್ನ ನಾನು ಎಕ್ಸ್ಪ್ರೆಸ್ ಮಾಡಲ್ಲ, ಫೀಲಿಂಗ್ಸ್ನ ನಾನು ಹಿಡ್ಕೋತೀನಿ ಅನ್ನೋ ಸಾಹಸಕ್ಕೆ ಕೈ ಹಾಕಿದ್ರೆ ಏನಾಗುತ್ತೆ ಗೊತ್ತಾ? ನಾವು ಒಂದು ಬಲೂನಲ್ಲಿ ಗಾಳಿ ತುಂಬೋ ಥರ ಆಗುತ್ತೆ ಗಾಯ್ಸ್. ನಂತರ ಏನಾಗುತ್ತೆ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. Blast, boom. Secret number six, aroma trigger. ನಮ್ಮ ಮೈಂಡ್ ಆಗಲಿ ಮನಸ್ಸಾಗಲಿ ಅರೋಮಾ ಅಂದರೆ ಸ್ಮೆಲ್, ಫ್ರಾಗ್ರೆನ್ಸ್ ಮೂಲಕ ನಾವು ನಮ್ಮನ್ನು ಕಾಮಾಗಿ ಇಟ್ಕೋಬೇಕು. ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ನೀವು ನಿಮಗಿಷ್ಟ ಆಗೋ ಒಂದು ಫ್ರಾಗ್ರೆನ್ಸ್ನ ಕೊಂಡ್ಕೊಳ್ಳಿ, ಅದನ್ನು ನೀವು ಯಾವಾಗಲೂ ಕ್ಯಾರಿ ಮಾಡ್ತಾ ಬರಬೇಕು, ಆಯಿತಾ? ಕ್ಯಾರಿ ಮಾಡ್ತಾ ಬಂದರೆ ಏನಾಗುತ್ತೆ? ನಿಮ್ಮ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಎಷ್ಟು ಆಪ್ಷನ್ಸ್ ಇರುತ್ತೆ ಗೊತ್ತಾ ಈ ಅರೋಮಾಸಲ್ಲೂ ಕೂಡ? ಲೈಕ್ ಕಾಫಿ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು, ಲ್ಯಾವೆಂಡ್ ಆಗಿರ್ಬೋದು, ಪರ್ಫ್ಯೂಮ್ಸ್ ಆಗಿರ್ಬೋದು, ಎಷ್ಟೊಂದಿದೆ. ಇದರಲ್ಲಿ ನೀವು ಯಾವುದನ್ನು ಬೇಕಾದರೂ ಬೈ ಮಾಡ್ಬೋದು. ಮತ್ತು ಅದು ನಿಮಗೆ ರಿಮೈಂಡ್ ಮಾಡ್ತಿರುತ್ತೆ, ನೀನು ನನ್ನ ಜೊತೆ ಸೇಫ್ ಆಗಿದೆಯಾ ಅಂತ. ಓಕೆನಾ? ಹಾಗಾದರೆ ನೀನು ಯಾವಾಗಲೂ ಸೇಫ್ ಆಗಿರ್ತೀಯಾ ಅಂತ ಗೊತ್ತಾಯ್ತಾ? ಎಷ್ಟು ಯೂಸ್ ಇದೆ ಅಲ್ಲ ಈ ಫ್ರ್ಯಾಗ್ರೆನ್ಸಿಂದ.
ಹಾಗಿದ್ಮೇಲೆ ಸೀಕ್ರೆಟ್ ನಂಬರ್ ಸೆವೆನಿಗೆ ಹೋಗೋಣವಾ? Secret number seven, mirror gratitude. ನಾವು ಯಾವಾಗಲೂ ಏನಾದರೂ ದೊಡ್ಡ ದೊಡ್ಡ ಕೆಲಸ ಮಾಡಿದಾಗ ಸಕ್ಸಸ್ ಆದರೆ ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ? ಅದು ಯಾಕೋ ಚಿಕ್ಕ ಪುಟ್ಟ ಕೆಲಸದಲ್ಲಿ ಸಕ್ಸಸ್ ಆದಾಗ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸೋದೇ ಇಲ್ಲ ಅಲ್ವಾ? ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನೀವು ನಿಮಗೆ ಸಣ್ಣ ಪುಟ್ಟ ಕೆಲಸ ಮಾಡಿದಾಗ ಆಗೋ ಖುಷಿನ ಮಿರರ್ ಮುಂದೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ, thanks ಕೂಡ ಹೇಳಿ, ಆಯಿತಾ? ನೀವು ಹೀಗೆ ಮಾಡಿದಾಗೆಲ್ಲ ನೀವು ಪ್ರತಿ ಕ್ಷಣ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತಿರ್ತೀರ. ನೆನಪಿರಲಿ ಗೈಸ್, ನಿಮಗೆ ನೀವೇ ಶಕ್ತಿಯ ಮೂಲ, ಬೇರೆ ಯಾರೂ ಬರಲ್ಲ, ಆಯಿತಾ? ಈಗ ಸೀಕ್ರೆಟ್ ನಂಬರ್ ಏಯ್ಟ್ ಹೋಗೋಣ. Water touch therapy. ನೀರಲ್ಲಿ ಅದ್ಭುತವಾದ ಶಕ್ತಿ ಇದೆ ಗೈಸ್. ನಾವು ಯಾವಾಗ ಸ್ಟ್ರೆಸ್ ಆದಾಗಲೋ, ನಮ್ಗೆ ಯಾವಾಗೆಲ್ಲ ಸ್ಟ್ರೆಸ್ ಆಗ್ತಿರುತ್ತೋ, ಚಿಂತೆ ಆಗ್ತಿರುತ್ತೋ, ಆಗೇನು ಮಾಡ್ತೀವಿ? ಬಾತ್ರೂಮ್ಗೆ ಹೋಗಿ ಮುಖದ ಮೇಲೆ ನೀರನ್ನು ಸ್ಪ್ಲ್ಯಾಶ್ ಮಾಡ್ಕೋತೀವಿ ಅಲ್ವಾ? ಆಗ ನಮಗೊಂದು ಸ್ವಲ್ಪ ಕಾಮ್ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಯೋಚನೆ ಮಾಡ್ತಿದ್ದೀರಾ? ತುಂಬ ಸಿಂಪಲ್ ಪಾ. ನಾವು ನೀರಿನ ಸ್ಪರ್ಶನ ಫೀಲ್ ಮಾಡ್ಕೋತಾ ಇರ್ತೀವಿ. ಆ ಕೋಲ್ಡ್ ವಾಟರು ನಮ್ಮ ಮೈ ಮೇಲೆ ಮತ್ತು ನಮ್ಮ ಮುಖದ ಮೇಲೆ ಹರಿತಾ ಹರಿತಾ ನಮ್ಮ ಸ್ಟ್ರೆಸ್ ಕೂಡ ಕಡಿಮೆ ಆಗ್ತಾ ಹೋಗ್ತಿರುತ್ತೆ. ಇದರಿಂದ ನಿಮ್ಮ ಮನಸ್ಸಲ್ಲಿರೋ ಭಾರನೂ ಕೂಡ ಕಡಿಮೆ ಆಗ್ತಿರುತ್ತೆ. ಎಷ್ಟು ಸತ್ಯ ಅಲ್ವಾ? ಹಾಗಿದ್ರೆ ಸೀಕ್ರೆಟ್ ನಂಬರ್ ನೈನಿಗೆ ಬರೋಣವಾ? Slow motion walk. ನಾವು ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಹೋಗ್ತಾ ನೆಲದ ಸ್ಪರ್ಶವನ್ನು ಅನುಭವಿಸ್ಬೇಕು. ನಾವಿಡೋ ಪ್ರತಿಯೊಂದು ಹೆಜ್ಜೆ ನೀವು ಇಲ್ಲೇ ಇದ್ದೀರಾ, ನೀವು ತುಂಬ ಸೇಫ್ ಆಗಿದ್ದೀರಾ, ನೀವು ತುಂಬ ಶಾಂತಿಯಿಂದ ಇದ್ದೀರಾ ಅನ್ನೋ ಒಂದು ಮೆಸೇಜನ್ನು, ಅನ್ನೋ ಒಂದು ಫೀಲಿಂಗನ್ನು ನಿಮ್ಮ ಮೈಂಡಿಗೆ ಕಳಿಸ್ತಾ ಹೋಗ್ತಿರುತ್ತೆ. ಆಗೇನಾಗುತ್ತೆ, ನಿಮ್ಮ ಮೈಂಡು ಆ್ಯಕ್ಟಿವೇಟ್ ಆಗುತ್ತೆ, ನಿಮ್ಮ ಮನಸ್ಸಲ್ಲಿರೋ ಸ್ಟ್ರೆಸ್ಸು ಡಿಆ್ಯಕ್ಟಿವೇಟ್ ಆಗುತ್ತೆ ಅಷ್ಟೆ. ನೀವೊಂದು ಸಲ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ಲಾಸ್ಟಿಗೆ ಬರೋಣ, ಸನ್ಲೈಟ್ ರೀಚಾರ್ಜ್, ಸೂರ್ಯನ ಬೆಳಕಿನ ಶಕ್ತಿಗೆ ಬರೋಣ. ಬೆಳಗಿನ ಸೂರ್ಯನ ಬೆಳಕಿನಲ್ಲಿ ನೀವು ನಿಂತು ಆ ತೇಜಸ್ಸು ನಿಮ್ಮ ಮುಖದ ಮೇಲೆ ಬಿದ್ದಾಗ, ಆ ಪ್ರತಿಯೊಂದು ಕಿರಣಗಳು ನಿಮ್ಮ ಮೈ ತಾಗದಾಗ ಆ ಪ್ರಕೃತಿ ನಿಮ್ಮಲ್ಲಿ ಹೇಳ್ತಿರುತ್ತೆ, ನೀವು ಯಾವಾಗಲೂ ಜೀವಂತವಾಗಿದ್ದೀರಾ, you are alive. ನಿಮ್ಗೆ ಇನ್ನೊಂದು ವಿಷಯ ಹೇಳೋದಾದರೆ, ಸೈಂಟಿಫಿಕ್ ರೀಸನ್ ಪ್ರಕಾರ ನಾವು ಟೆನ್ ಮಿನಿಟ್ಸ್ ಸನ್ಲೈಟನ್ನು ನಮ್ಮ ಮೇಲೆ ಬೀಳಿಸ್ಕೊಳ್ಳೋದ್ರಿಂದ ನಮ್ಮ ಸ್ಟ್ರೆಸ್ಸು ಲೋ ಆಗುತ್ತೆ, ಮತ್ತು ನಮ್ಮ ಹಾರ್ಮೋನ್ಸು ಕೂಡ ಚೇಂಜ್ ಆಗುತ್ತೆ, ನಮ್ಮ ಸ್ಟ್ಯಾಮಿನಾ ಇದೆಯಲ್ಲ ಅದು ಇನ್ಕ್ರೀಸ್ ಆಗುತ್ತೆ. ಸೊ ಗೈಸ್, ಈ ಟೆನ್ ಸ್ಮಾಲ್ ಮೂಮೆಂಟ್ಸನ್ನು, ಈ ಟೆನ್ ಸ್ಮಾಲ್ ಸೀಕ್ರೆಟ್ಸನ್ನ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಲೈಫಲ್ಲಿ ಬಿಗ್ ಪೀಸನ್ನು ತೊಗೊಂಡು ಬರ್ಬೋದು.
ಗೈಸ್, ಕೊನೆಯದಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒತ್ತಡ ಅನ್ನೋದು ನಿಮ್ಮ ಶಕ್ತಿ ಅಲ್ಲಪ್ಪ, ನಿಮ್ಮ ಶಕ್ತಿಯ ಒಟ್ಟೋ ಒಂದು ಪರೀಕ್ಷೆ ಅಂತ ನಾನು ಹೇಳ್ಬೋದು. ಇದನ್ನು ಹೇಗೆ ತಡೆಗಟ್ಟೋದು, ಹೇಗೆ ಮಟ್ಟ ಹಾಕೋದು ಅಂತ ಯೋಚನೆ ಮಾಡ್ತಿದ್ದೀರಾ? ತುಂಬ ಸಿಂಪಲ್ಪ, ನಿಮ್ಮ ಸ್ಮೈಲಿಂದ. ಹೌದು ಗೈಸ್, ನಿಮ್ಮ ನಗುವಿಂದ. ನಿಮ್ಮ ಸ್ಮೈಲು ನಿಮ್ಮ ಸ್ಟ್ರೆಸ್ಸನ್ನು ಕನ್ಫ್ಯೂಸ್ ಮಾಡುತ್ತೆ, ಕಂಟ್ರೋಲ್ ಮಾಡಲ್ಲ, ಆಯಿತಾ? ಸೊ ಆಲ್ವೇಸ್ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Bye guys.